ಆ ಹಾ ಹಾ ಸವಾಲೇನಂತ ಕೇಳಿದ್ದು ಕಣಕೂರದ ಸಹುಕಾರ ಉಳಿಯಬೇಕು. ಆಯ್ತು. ನೀ ಹೈಸ್ಕೂಲ್ನ್ಯಾಗಿನ ಪಿಲ್ಲ ಆಗೇನಿ ಪಾಗಲ್ಲ, ಸಿರಿ ಒಳಗ ಮಸ್ತ್ ಕಾಂತಿ ಬುಲ್ ಬುಲ್ಲ. ಆ ಚಾಲದ ಏನು ಸಾರಾಂಶ ಬೇರೆ ಐತಿ, ಇತ್ತ ಕೇಳ. ದ್ರೌಪದಿ ಕರಿಯಾಕ ಪ್ರಾತಿಗಾಮಿ ಬಂದಾನ, ಆಕಿದೇನು ತಪ್ಪಿಲ್ಲ, ಇವನ್ ಹೆಂಡತಿ ತರಿಬ್ಯಾಳು ಅವನನ್ನ. ಯಾರು? ದುರ್ಯೋಧನನ ಹೆಂಡತಿ. ಸರಿ ಐತಿ. ದ್ರೌಪದಿ ಕರಿಯಾಕ ಪ್ರಾತಿಗಾಮಿ ಹೋಗ್ಯಾನ, ದ್ರೌಪದಿ ಕರಿಯಾಕ ಪ್ರಾತಿಗಾಮಿ ಹೋಗ್ಯಾನ, ಆಕಿದೇನು ತಪ್ಪಿಲ್ಲ, ಇವನ್ ಹೆಂಡತಿ ತರಿಬ್ಯಾಳು ಅವನನ್ನ. ಆಕಿದೇನು ತಪ್ಪಿಲ್ಲ, ಇವನ್ ಹೆಂಡತಿ ತರಿಬ್ಯಾಳು ಅವನನ್ನ. ಯಾಕೆ ತಪ್ಪಿಲ್ಲ? ದ್ರೌಪದಿ ಅಂದ್ರೆ ನಡೆದಿದ್ದ ವಿಷಯ ಆಕಿಗೆ ಗೊತ್ತಿಲ್ಲ ಗುರುಗಳ. ಅವಾಗ ಪ್ರಾತಿಗಾಮಿ ಬರ್ತಾನ ಆಕಿನ್ ಕರಿಯಾಕ, ಅವಂಗ ಇಲ್ಲ ಭಾರ ದುಃಖ ಬರ್ತೈತಿ. ಇಂಥ ಮಹಾಪತಿ ರತಿನ ಹೆಂಗ ಮಾತಾಡ್ಸ್ಲೋ ನಾನ, ಇಂಥ ಮಹಾಪತಿ ರತಿನ ಹೆಂಗ ಮಾತಾಡ್ಸ್ಲೋ ನಾನ. ಅವ ಮನದಾಗ ಮರಿಗ್ಯಾನ ಒತ್ತರಿಸಿ ಕರಿವಲ್ಲ ದ್ರೌಪದಿನ, ಅವ ಮನದಾಗ ಮರಿಗ್ಯಾನ ಕತ್ತರಿಸಿ ಕರಿವಲ್ಲ ದ್ರೌಪದಿನ.
ಮಾಸ್ತರ, ನಾ ಋತುಮತಿಯಾಗೇನಿ, ನಾ ಬರಂಗಿಲ್ಲ ಅಂತ ಹೇಳಿಲ್ಲ ದ್ರೌಪದಿ ಮೊದಲ. ಯಾಕೆ ಹೇಳಿಲ್ಲ ಅಂದ್ರ, ಅದಕ್ಕಿಂತ ಪೂರ್ವದಲ್ಲಿ ಒಂದು ಮಾತು ಹೇಳಿಲ್ಲ ಪ್ರಾತಿಗಮಿಗೆ ಏನಂತ, ಧರ್ಮರಾಜ ತನ್ನನ್ನು ತಾಯಿಟ್ಟ ಮೊದಲು ಸೋತ್ನೋ ಅಥವಾ ನನ್ನಿಟ್ಟ ಸೋತ್ನ, ಅದನ್ನ ಕೇಳ್ಕೊಂಡು ಬಾ ಅಂದ್ಲ. ಅವಾಗ ಈ ದುರ್ಯೋಧನನ ಹೆಂಡತಿ ಒಳಗ ನಿಂತಾಳ ಕಡಿ ಬಿಡ್ಕಿ. ಈ ದುರ್ಯೋಧನನ ಹೆಂಡತಿ ಒಳಗ ನಿಂತಾಳ ಕಡಿ ಬಿಡ್ಕಿ. ಪ್ರಾತಿಗಾಮಿ ಹೇಳಿದ್ದು ಮಾತು ಕೇಳಲ ಕಿವಿ ಹಾಕಿ. ಪ್ರಾತಿಗಾಮಿ ಹೇಳಿದ್ದು ಮಾತು ಕೇಳಲ ಕಿವಿ ಹಾಕಿ. ಅವಾಗ ನಿನ್ನ ಹೆಂಡತಿ ಹೇಳಿದ ದುರ್ಯೋಧನ ಏನಂತ, ದ್ರೌಪದಿ ಅಂದರ ಅಷ್ಟು ಸುಲಭ ತಿಳ್ಕೋಬ್ಯಾಡ್ರಿ ಆಕಿನ. ಏ ದ್ರೌಪದಿ ಅಂದರ ಅಷ್ಟು ಸುಲಭ ತಿಳ್ಕೋಬ್ಯಾಡ್ರಿ ಆಕಿನ. ವಿಶ್ವ ಕಣ್ಣೆತ್ತಿ ನೋಡುವಂಗ ಕಾದಳ ಪತಿವ್ರತಿ ಧರ್ಮವನ. ವಿಶ್ವ ಕಣ್ಣೆತ್ತಿ ನೋಡುವಂಗ ಕಾದಳ ಪತಿವ್ರತಿ ಧರ್ಮವನ. ಹೌದು ಕಾಕ. ಅವಾಗ ದುರ್ಯೋಧನನ ಹೆಂಡತಿ ಭಾನುಮತಿ, ದುಶಾಸನ ಹೆಂಡತಿ ಸನ್ಮಾದೇವಿ ಏನ್ ಮಾಡಿದ್ರಂದ್ರ ದ್ರೌಪದಿ ಕಳಿಸ್ಕೊಡ್ಲಿಲ್ಲ ಗುರುಗಳ. ಅವಾಗ ದ್ರೌಪದಿ ಹಿಂಗ್ ಕೇಳ್ಕೊಂಡು ಬರೋದಂತೆ ಪ್ರಾತಿಗಮನ ಹೊಳಿ ಕಳಿಸಿಳು. ಅಲ್ಲಿ ಏನ್ ನಡೀತು ಒಂದು ವಿಷಯ ಹೇಳ್ತೀನಿ, ಇತ್ತ ಕೇಳ. ಹಾಕುತ್ತ ಕಣ್ಣೀರ ಪ್ರಾತಿಗಾಮಿ ಹೋಗ್ಯಾನ. ಹಾಕುತ್ತ ಕಣ್ಣೀರ ಪ್ರಾತಿಗಾಮಿ ಹೋಗ್ಯಾನ. ರಾಜನ ಮುಂದ ನಿಂತ ಧೈರ್ಯ ಸಾಲವಲ್ದು ಅಂತಾನ. ರಾಜನ ಮುಂದ ನಿಂತ ಧೈರ್ಯ ಸಾಲವಲ್ದು ಅಂತಾನ.
ಈಶ್ವರ್ಗೆ ಅನ್ಸೈತಿ, ಎರಡು ಪಾಳೆ ಹಾಡ್ತಾನ ಇವ. ಪಾಂಡವ್ರ ವೇಷ ಹಾಕೊಂಡು ವಿರಾಟ್ ನಗರಕ್ಕೆ ಹೋಗ್ತಾರು, ಮುಂದೆ ಏನ್ ಹಾಡ್ತಾನ ಇವ ಅಂತ ನಿನ್ಗಾಗೈತಿ. ನಿನ್ನ ಇಲ್ಲೇ ಬೆಳಗ್ ಹರಿಸ್ತೀನಿ ಮಗಳ. ಏನ ಅಡವಿಗೆ ಕಳಿಸ್ಕೊಡಂಗಿಲ್ಲ, ಅಷ್ಟು ರೀತಿ ಐತಿಲೆ ಹಾಡ್ಬೇಕ. ಮುಂದೆ ಏನಾತ ಕೇಳ. ದೇವರ ಕೊಂಡವಾಯ್ನ ಕವನ ಬರ್ದಾನ ಬಸವಣ್ಣ. ಏ ದೇವರ ಕೊಂಡವಾಯ್ನ ಕವನ ಬರದಾನ ಬಸವಣ್ಣ. ಬಸ್ಸು ಮಾಸ್ತರ ಹಿಂಗ ಹಾಡಿ ಹರಿಶಾನ, ಬಸ್ಸು ಮಾಸ್ತರ ಹಿಂಗ ಹಾಡಿ ಹರಿಶಾನ. ಆ.